ನಮಸ್ತೆ ಸ್ನೇಹಿತರೆ, ವಿಜಯ ನ್ಯೂಸ್ಗೆ ಸ್ವಾಗತ.
ಸರಳವಾದ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಮಾಧ್ಯಮಿಕ ಶಾಲೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿ ಇದೆ. ಅವರೊಂದು ಸಣ್ಣ ಚಿಂತನೆ ಮಾಡಿದ್ರೆ ಇಷ್ಟೆಲ್ಲ ಸಮಸ್ಯೆ ಆಗಕ್ಕೆ ಸಾಧ್ಯನೇ ಇಲ್ಲ. ನಾವೆಲ್ಲ ಯಾವುದೇ ಒಂದು ಶಾಲೆಗೆ ಹೋದ ತಕ್ಷಣ ಅಲ್ಲಿ ಜ್ಞಾನಪೀಠ ಪ್ರಶಸ್ತಿಯ ಪಡೆದ ಎಲ್ಲ ಕವಿಗಳ ಪೇಂಟಿಂಗ್ಸ್ ನಾವು ನೋಡ್ತೀವಿ. ಅದು ಅಲ್ಲದೆ ನಮ್ಮ ದೇಶದ ಆದರ್ಶ ಪುರುಷರು ನಮ್ಮ ದೇಶಕ್ಕೆ ಕೊಟ್ಟಿರುವಂತಹ ಕೊಡುಗೆಗಳನ್ನ ಮಕ್ಕಳಿಗೆ ಗೊತ್ತಾಗ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಆದರ್ಶ ಪುರುಷರ ಪೇಂಟಿಂಗ್ಸ್ ಅಲ್ಲಿ ಕಾಣಿಸ್ತಾ ಇದೆ. ಇವ್ರಿಗೊಂದು ಸಣ್ಣ ಚಿಂತನೆ ಇಲ್ವಾ ಅಂತ ನನ್ಗನ್ಸ್ತಾ ಇದೆ. ಈ ದೇಶದ ಮಹಾನ್ ಪುರುಷ, ಕೆಲವರು ಮಾನವತಾವಾದಿ ಅಂತಾರೆ, ಅಷ್ಟೇ ಅಲ್ಲ, ಅವ್ರನ್ನ ಮಾನವತಾವಾದಿ ಅಲ್ಲ, ಅಂಬೇಡ್ಕರ್ ಅವರು ಸೃಷ್ಟಿಯಲ್ಲಿ ಎಷ್ಟು ಜೀವರಾಶಿಗಳಿರ್ಬೋದು, ಗಿಡ ಮರಗಳಿರ್ಬೋದು, ಅಥವಾ ಬೆಟ್ಟಗುಡ್ಡಗಳಿರ್ಬೋದು, ಎಲ್ಲದಕ್ಕೂ ಅದಕ್ಕೆ ಸಲ್ಲಬೇಕಾದಂತಹ ಗೌರವ ಸಲ್ಲೇಬೇಕು, ಎಲ್ಲರಿಗೂ ಉಳಿಬೇಕು ಅಂತ ಹೇಳ್ಬಿಟ್ಟು ಇಷ್ಟೊತ್ತು ನಾವು ಕ್ರಾಂತಿ ಗೀತೆಗಳನ್ನು ಕೇಳಿದ್ವು. ಈ ದೇಶದ ಪರಿಸರ ಉಳಿಬೇಕು, ಜನರು ಆರೋಗ್ಯವಂತರಾಗಿರ್ಬೇಕು, ಎಲ್ಲರಿಗೂ ಸಮಾನವಾದ ಹಕ್ಕುಗಳು ತಿಳಿಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ 47ರ ಮುಂಚೆನೆ ನಮ್ಮ ಬರೀ ದೇಶದಾದ್ಯಂತ ಅಲ್ಲ, ನಮ್ಮ ಪ್ರಪಂಚದಾದ್ಯಂತ ಒಳ್ಳೆಯ ಆದರ್ಶ ಪುರುಷ ಅಂತ ಎಲ್ಲರೂ ಒಪ್ಕೊಂಡಿರುವಂತಹ ವ್ಯಕ್ತಿಯ ಪುತ್ಥಳಿಯನ್ನ ಶಾಲೆಯಲ್ಲಿ ಯಾಕೆ ಹಾಕ್ತಾರೆ? ನಾಳೆ ಬೆಳಿಗ್ಗೆ ನಮ್ಗೆ ಒಬ್ಬೇ ಒಬ್ಬ ಡಾಕ್ಟರ್ ಅಂಬೇಡ್ಕರ್ ಅಲ್ಲ, ಪ್ರತಿ ಮಗುನು ಡಾಕ್ಟರ್ ಅಂಬೇಡ್ಕರ್ ಆಗ್ಬೇಕು ಅನ್ನೋ ಒಂದು ಚಿಂತನೆ ಇರೋಂಥ ಅವರು ಅವರಷ್ಟೇ ಪ್ರತಿಭೆಯನ್ನು ಗಳಿಸಬೇಕು ಅಂತಿದ್ದಾಗ ಜ್ಞಾನಪೀಠ ಪ್ರಶಸ್ತಿಯ ಕವಿಗಳು ಕುವೆಂಪು ಅವರು ಇರ್ಬೋದು, ಗಿರೀಶ್ ಕಾರ್ನಾಡ್ ಇರ್ಬೋದು, ಯಾರೇ ಇರ್ಬೋದು, ಆ ವ್ಯಕ್ತಿಗಳು ಯಾಕೆ ಹಾಕೋದ್ರಲ್ಲಿ? ಯಾಕೆಂದ್ರೆ ಮಕ್ಕಳು ಕೂಡ ನಾವು ಈ ಮಟ್ಟಕ್ಕೆ ಬೆಳಿಬೇಕು, ಈ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಚಿಂತನೆ ಮಕ್ಕಳಲ್ಲಿ ರೂಪುಗೊಳ್ಬೇಕು ಅನ್ನೋ ಒಂದು ದೊಡ್ಡದಾದ ಆದರ್ಶದಿಂದ ಆ ಒಂದು ಪುತ್ಥಳಿಯನ್ನ ಅಲ್ಲಿ ಹಾಕಕ್ಕೆ ಏರ್ಪಾಟು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈಗ ಸುಪ್ರೀಂ ಕೋರ್ಟ್ ಏನ್ ತೀರ್ಮಾನ ತಗೊಂಡಿದೆ, ಮಹಾತ್ಮ ಗಾಂಧಿ ಅವರ ಜೊತೆಗೆ ಅಂಬೇಡ್ಕರ್ ಅವರ ಏನು ಫೋಟೋ ಇದೆ, ಎಲ್ಲ ಸಮಾರಂಭಗಳಲ್ಲಿ ಎಲ್ಲ ನ್ಯಾಯಾಲಯಗಳಲ್ಲಿ ಅದನ್ನ ಜೊತೆಗಿಟ್ಟು ಸಮಾನ ಆದರ್ಶಕ್ಕೆ ಬೆಳಿಬೇಕು ಅನ್ನೋ ಒಂದು ಚಿಂತನೆ ಅವ್ರಿಗೆ ಬರುತ್ತೆ. ಹಾಗಾಗಿ ಈ ಒಂದು ಸಣ್ಣ ವಿಚಾರ, ಈಗಾಗಲೇ ಇರುವಂತಹ ಪುತ್ಥಳಿಗೆ ಏನು ಗೌರವ ಕೊಡ್ಬೇಕು, ನಾವೇನು ಹೇಳ್ಕೊಡ್ಬೇಕಾ? ಅವರೇನು ಮಕ್ಕಳ ಅಥವಾ ಇವರ ಮನಸ್ಸಿನಲ್ಲಿ ಏನ್ ಚಿಂತನೆ ಇದೆ ಅನ್ನೋದು ನಮ್ಗಂತೂ ಅರ್ಥನೇ ಆಗ್ತಾ ಇಲ್ಲ. ಇಷ್ಟೆಲ್ಲ ದೊಡ್ಡವಾದ ನೋಡಿ, ಈಗ ಯಾವುದು ನಮಗೆ ಸ್ವಲ್ಪ ಎಲ್ಲರಿಗೂ ನೀವೆಲ್ಲ ಇಷ್ಟು ಬಂದು ಒಬ್ಬ ವ್ಯಕ್ತಿಗೆ ಒಬ್ಬ ಮಹಾನ್ ಆದರ್ಶ ಪುರುಷನಿಗೆ ಅರಗೌರವ ಆಗ್ತಾ ಇದ್ರೆ ನಾವಿಷ್ಟೆಲ್ಲ ಸೇರಿ ನಮ್ಮ ಒಂದು ಮಾನವ ಕೆಲಸಗಳೇನಿದೆ ಆ ಗಂಟೆಗಳೆಲ್ಲ ವ್ಯವಸಾಯ ಎಲ್ಲ ಕಡೆ ಅವರೇ ಸ್ಥಾಪನೆ ಮಾಡಿ ಅದಕ್ಕೆ ಕೊಡ್ಬೇಕಾದಂತ ಗೌರವ ಕೊಟ್ಟು ಮಕ್ಕಳಲ್ಲಿ ಈ ಒಂದು ಗುಣಗಳನ್ನ ಬೆಳೆಸ್ಕೊಳ್ಳಿ ಅಂತ ಪ್ರತಿ ಕಡೆ ಮಾಡೋದು ಬಿಟ್ಬಿಟ್ಟು ಇಂತಹ ಒಂದು ಕ್ಷುಲ್ಲಕವಾದ ಕೆಲಸ ತುಂಬಾ ಬೇಜಾರಾಗುತ್ತೆ. ಕ್ಷುಲ್ಲಕವಾದ ಕೆಲಸವನ್ನು ಮಾಡಿ ಚಿಂತಾಮಣಿಯ ಒಂದು ಆಡಳಿತ ಏನಿದೆ ನನ್ಗನ್ಸ್ತು. ನಾನು ಅದೇ ಹೇಳಿದೆ, ನಮ್ಮ ಮಾಜಿ ಶಾಸಕ ಹೇಳಿದೆ, ಸರ್ ಎಲ್ಲರಿಗೇನು ಸ್ವಲ್ಪ ಬುದ್ಧಿ ಇದ್ದಂಗಿಲ್ಲ, ಏನು ರಿಪೋರ್ಟ್ಸ್ ಮಾಡೋದಿಲ್ಲ, ಅಲ್ಲಿ ಪುತ್ಥಳಿ ಇಟ್ಟು ಆ ಪುತ್ಥಳಿಯ ಮೇಲೆ ಒಂದು ಮಲಿನವಾದ ವಸ್ತ್ರವನ್ನು ಇಡೋದು ಹೋಗಿ ಆಯ್ತು. ಮಲಿನವಾದ ವಸ್ತ್ರ ಹೇಳಿದ ಮೇಲೆ ಕೂಡ ಆ ವಸ್ತ್ರ ಅದು ಪುತ್ಥಳಿ ಇದ್ದೇ ಇದೆಯಲ್ಲ ಅಲ್ಲಿ, ಅದಕ್ಕೆ ವಸ್ತ್ರ ಹಾಕ್ಬಿಟ್ಟ ತಕ್ಷಣ ಅವ್ರ ಗೌರವ ಹೊರಟೋಗ್ಬಿಡುತ್ತ. ಯಾವುದೋ ಒಂದು ಆದರ್ಶ ಪುರುಷನ್ಗೆ ಅಡ್ಡವಾಗಿ ಒಂದು ಸ್ಕ್ರೀನ್ ಹಾಕ್ಬಿಟ್ರೆ ಅವ್ರ ಗುಣಗಳೆಲ್ಲಾರು ಆ ಹಿಂದೆ ಹೋಗ್ಬಿಡುತ್ತ. ಅದನ್ನ ಯೋಚನೆ ಮಾಡ್ಬೇಕು. ಹಾಗಾಗಿ ಈಗ ಏನಾಗ್ತಾ ಇದೆ, ಬರೀ ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಅಲ್ಲ, ಆದರ್ಶಗಳಿಗೆ ಕೂಡ ಅವಮಾನ ಮಾಡ್ತಾ ಇದ್ದಂತ ಪರಿಸ್ಥಿತಿ ಚಿಂತಾಮಣಿಯಲ್ಲಿ ಆಗಾಗಿದೆ. ಹಾಗಾಗಿ ಈ ದಿವಸ ನಾವು ಎಷ್ಟಕ್ಕೆ ಮಾದರಿಯಾಗಿರ್ಬೇಕಂತ ಸರ್ಕಾರ ಅದಕ್ಕೆ ಒಂದು ಅಪಮಾನ ಮಾಡಿ ಅಲ್ಲಿ ಮಾಡಿರೋದು ಕೇವಲ ಅಂಬೇಡ್ಕರ್ಗೆ ಅಲ್ಲ, ಈ ಒಂದು ಎಲ್ಲ ಜನತೆಗೂ, ಭಾರತೀಯದ ಎಲ್ಲ. ಹಾಗಾಗಿ ನಾನು ಇಲ್ಲಿ ತಾಲೂಕು ಆಫೀಸ್ ಮುಂದೆ ಈ ಅಧಿಕಾರಿಗಳು ಸ್ವಲ್ಪ ಕಿವಿಯಲ್ಲಿರೋ ಹತ್ತಿ ಗಿತ್ತಿ ಇಟ್ಕೊಂಡಿದ್ದನ್ನು ತೆಗಿಬೇಕು ಅಂತ ನನ್ನ ವಿನಂತಿ. ಯಾಕಂದ್ರೆ ಅವ್ರು ಕೇಳಿಸ್ತಾ ಇಲ್ವಾ ಏನೋ, ಇಲ್ಲ ಅವ್ರು ಕೇಳ್ತಿದ್ರೆ ಸಂಪೂರ್ಣವಾಗಿ ಬೆಂಬಲ ಕೊಡದೇ ಇರುವಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅವ್ರಿಗೆ ಭಾರತ ದೇಶದಲ್ಲಿ ಅವಕಾಶ ಇಲ್ಲ. ನಾನು ಹೇಳೋದು ಅದೇ ಮಾತು. ಈ ಒಂದು ಕೆಟ್ಟ ಕೆಲಸ ಮಾಡಿರೋದನ್ನ ಯಾರು ಹೋರಾಟ ಮಾಡಿ ಪ್ರೊಟೆಸ್ಟ್ ಮಾಡ್ಲಿಲ್ವೋ ಅವ್ರಿಗೆ ದೇಶದಲ್ಲಿ ಯಾವುದೇ ಒಂದು ಸ್ಥಾನ ಇರೋದಿಲ್ಲ ಅನ್ನೋದನ್ನ ಅವ್ರು ತಿಳ್ಕೋಬೇಕು. ಹಾಗಾಗಿ ಇಲ್ಲೇ ಎಲ್ಲ ಇದನ್ನ ಬೇಗ ಒಂದೆರಡು ದಿವಸದಲ್ಲಿ, ನಿನ್ನೆ ಮಾಜಿ ಸಚಿವರಾದ ಮಹೇಶ್ ಅವರು ಬಂದಿದ್ರು, ಅವ್ರು 2 ದಿವಸ ಗಡುವು ಕೊಟ್ಟಿದ್ದಾರೆ. 2 ದಿವಸ ಕೊಟ್ಟಿರೋದೇ ಜಾಸ್ತಿ ಆಯ್ತು ಗಡುವು. ಹೀಗಾಗಿ ತಕ್ಷಣ ಇವತ್ತು ನಾಳೆ ಅನ್ನೋ ಪ್ರಶ್ನೆನೇ ಬೇಡ, ನಾವು ಕೇಳಿದ್ರದ್ದು ಒಳ್ಳೆ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ಆ ಒಳ್ಳೆ ಕೆಲಸವನ್ನು ಮಾಡೋದಕ್ಕೋಸ್ಕರ.